ಶ್ರೀ ಮಡಿವಾಳ ಮಾಚಿದೇವ ಜಯಂತಿ ಸಡಗರ ಮತ್ತು ಸಂಭ್ರಮದಿಂದ ಆಚರಣೆ. ನಂಜನಗೂಡು ತಾಲೂಕಿನಲ್ಲಿಂದು ಶ್ರೀ ಮಡಿವಾಳ ಸಮಾಜದ ಮುಖಂಡರಿಂದ ಜಗದ್ಗುರು ಶ್ರೀ ಬಸವ ಮಾಚಿದೇವ ಸ್ವಾಮಿಗಳ ಜಯಂತಿ ಉತ್ಸವವನ್ನು ನಂಜನಗೂಡು ತಾಲೂಕಿನ ಶಿರಬಳ್ಳಿ ಗ್ರಾಮದಲ್ಲಿ ಸಡಗರ ಮತ್ತು ಸಂಭ್ರಮದಿಂದ ಆಚರಿಸಿದರು. ಅಧ್ಯಕ್ಷತೆಯನ್ನು ವಹಿಸಿದಂತಹ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ರವರು ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರವು ಮಡಿವಾಳ ಸಮಾಜದವರಿಗೆ ಪ್ರತಿ ವರ್ಷ ಜಯಂತಿಯನ್ನು ಆಚರಿಸಲು ಘೋಷಣೆ ಮಾಡಿ ಶ್ರೀ ಮಡಿವಾಳ ಮಾಚಿದೇವ ಜಯಂತಿ ಉತ್ಸವವನ್ನು ಸರ್ಕಾರದ ವತಿಯಿಂದ ಆಚರಿಸುತ್ತಿರುವುದು ಬಹಳ ಸಂತೋಷದ ವಿಷಯ. ಸರ್ಕಾರದ ಎಲ್ಲ ಕಚೇರಿಗಳಲ್ಲಿ ಆಚರಿಸಲು ಘೋಷಣೆ ಮಾಡಬೇಕು ಮತ್ತು ಸಮಾಜದವರಿಗೆ ಅತಿ ಹೆಚ್ಚು ಅನುದಾನ ನೀಡಲು ಒತ್ತಾಯಿಸಿದರು.
ಮಡಿವಾಳ ಮಾಚದೇವರಿಗೆ, ಮಡಿವಾಳ ಮಾಚದೇವರಿಗೆ, ಮಡಿವಾಳ ಮಾಚದೇವರಿಗೆ.
ವೇದಿಕೆ ಮೇಲೆ ಆಸೀನರಿರುವವರಿಗೆ ಸ್ವಾಗತ ಸಂಭ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮೊದಲಿಗೆ ನಮ್ಮ ಗ್ರಾಮ ಪಂಚಾಯಿತಿಯ
ನಂಜನಗೂಡು ತಾಲೂಕು ಶಿರಮಳ್ಳಿ ಗ್ರಾಮದಲ್ಲಿ 6 ವರ್ಷಗಳಿಂದ ಸತತವಾಗಿ ಪ್ರತಿ ವರ್ಷವೂ ಕೂಡ ಎಲ್ಲರ ಸಮ್ಮುಖದಲ್ಲೂ ಎಲ್ಲ ಜನಾಂಗದವರನ್ನು ಕರೆದು ನಾವು ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಅದೇ ರೀತಿ ಕೂಡ ನಮ್ಮ ಗ್ರಾಮದಲ್ಲಿ ಮಡಿವಾಳ ಜನಾಂಗಕ್ಕೆ ಎಲ್ಲ ಜನಾಂಗದವರು ಕೂಡ ಪ್ರೋತ್ಸಾಹ ಕೊಟ್ಟು ಜಯಂತಿಯನ್ನು ಮಾಡ್ತಿದ್ದಾರೆ. ಇಂದಿಗೆ 6 ವರ್ಷ ಆಯಿತು. ಸಿದ್ದರಾಮಯ್ಯ ಸಾಹೇಬರು ನಮ್ಮನ್ನ ಜಯಂತಿ ಮಾಡಿ ಅಂತ ಘೋಷಣೆ ಮಾಡಿ ಅಲ್ಲಿಂದ ಇಲ್ಲಿ ತನಕ ಹಳ್ಳಿಗಳಲ್ಲಿ ಜಯಂತಿಗಳನ್ನು ಮಾಡಿಕೊಂಡು ಬರುತ್ತಿದ್ದೇವೆ. ನಮ್ಮ ಚಿಕ್ಕ ಒಂದು ಕುಟುಂಬವನ್ನು ಮತ್ತು ನಮ್ಮ ಚಿಕ್ಕ ಒಂದು ಸಮುದಾಯವನ್ನು ಅವರು ಗುರುತಿಸಿ ನೀವು ಕೂಡ ಜಯಂತಿ ಮಾಡಿ ಎಂದು ನಮಗೆ ಪ್ರೋತ್ಸಾಹ ಕೊಟ್ಟು, ಧೈರ್ಯ ಕೊಟ್ಟು ನಮ್ಮ ಈ ಜನಾಂಗವನ್ನು ಗುರುತಿಸೋದಕ್ಕೆ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸುತ್ತಾ, ಇದೇ ರೀತಿ ಎಲ್ಲ ಊರುಗಳಲ್ಲಿ, ಪಂಚಾಯತಿಗಳಲ್ಲಿ ಮತ್ತು ತಾಲೂಕುಗಳಲ್ಲಿ, ಹಳ್ಳಿಗಳಲ್ಲಿ ಫೆಬ್ರವರಿ 1ನೇ ತಾರೀಕು ಜಯಂತಿ ಮಾಡಬೇಕು ಅಂತ ಕೇಳಿಕೊಳ್ಳುತ್ತೇನೆ. ಇಂತಿ ನಿಮ್ಮ ಪ್ರೀತಿಯ ಶಿರಮಳ್ಳಿ ನಾಗರಾಜು ಮತ್ತು ನಂಜನಗೂಡು ತಾಲೂಕು ಮಡಿವಾಳ ಸಂಘದ ಸಹ ಕಾರ್ಯದರ್ಶಿ. ದಯಮಾಡಿ ಎಲ್ಲ ಬಂದು ಭಾಗವಹಿಸಿದ್ದಕ್ಕೆ ಅವರಿಗೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೋರುತ್ತಾ, ಪ್ರತಿ ವರ್ಷವೂ ಕೂಡ ನಮಗೆ ಇದೇ ರೀತಿ ಪ್ರೋತ್ಸಾಹವನ್ನು ನೀಡಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ.